Hi everyone, welcome to my YouTube channel. ಬನ್ನಿ, muddu sose ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ವಿದ್ಯಾ ಅಜ್ಜಿ ಊಟ ಮಾಡು ವಿದ್ಯಾ ಅಂತ ಊಟನ ತಂದು ಕೊಡ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ಅಜ್ಜಿ ನನ್ನ ಜೀವನನೇ ಸೂತ್ರ ಇಲ್ಲದೆ ಇರೋ ಗಾಳಿಪಟ ಆಗಿದೆ, ಈಗ ಊಟ ತೊಗೊಂಡು ನಾನು ಏನು ಮಾಡಲಿ ಅಂತ ವಿದ್ಯಾ ಹೇಳಿದಾಗ ವಿದ್ಯಾ ಅಜ್ಜಿ ಹೇಳ್ತಾಳೆ, ವಿದ್ಯಾ ನಮ್ಮ ಹತ್ರ ಸೂತ್ರ ಇಲ್ಲದೆ ಇರ್ಬೋದು, ಆದರೆ ದಾರ ಇದೆಯಲ್ಲ ಬಿಡಮ್ಮ, ಚಿಂತೆ ಮಾಡಬೇಡ, ಊಟ ಮಾಡು ಅಂತ ಹೇಳಿದಾಗ ಅಲ್ಲಿ ನನ್ನ ಗಂಡ ಹಸ್ಕೊಂಡಿರ್ಬೇಕಾದ್ರೆ ನಾನು ಹೇಗಜ್ಜಿ ಊಟ ಮಾಡಲಿ ಅಂತ ಹೇಳ್ತಾಳೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಅಳಿಯನ ಸುತ್ತ ಎಲ್ಲ ಇದ್ದಾರಮ್ಮ, ಅಲ್ಲಿ ಎಲ್ಲರೂ ಪ್ರೀತಿಯಿಂದ ಊಟ ಮಾಡಿಸ್ತಾರೆ, ಆದರೆ ನೀನು ಊಟ ಮಾಡು, ನೀನು ಊಟ ಮಾಡಿಲ್ಲ ಅಂದರೆ ನಿನ್ನ ಮಗು ಐತಲ್ಲ ಹೊಟ್ಟೆಲಿ, ಅದ್ರ ಸಲುವಾಗಾದರೂ ಊಟ ಮಾಡು ಅಂತ ಹೇಳ್ತಾಳೆ. ಆಗ ಸರಿ ಆಯಿತು ಅಂತ ಬಲವಂತದಿಂದ ಒಂದು 4 ತುತ್ತು ತಿಂತಾಳೆ. ಈ ಕಡೆ ನೋಡಿದ್ರೆ ವಿದ್ಯೆ ತಂದೆ ಚೆಲುವರಾಜನ ತೋರಿಸ್ತಾರೆ. ಆತ ಎಣ್ಣೆನ ಹಿಡ್ಕೊಂಡು ನೋಡ್ತಾ ಇರ್ತಾನೆ, ನಾನು ಎಷ್ಟು ಸಲ ಎಣ್ಣೆ ಕುಡಿಬಾರ್ದು ಅಂತ ನೋಡ್ತಾ ಇದ್ದೀನಿ, ಆದರೆ ಏನು ಮಾಡೋದು ಅಂತ ಹೇಳಿ ಸಾವಿತ್ರಿ ಮಾತಾಡಿದ್ದನ್ನು ನೆನ್ಪು ಮಾಡ್ಕೊತಾನೆ. ನಿನ್ನ ಮಗಳನ್ನ ಅಟ್ಟಿ ಬಾಗಿಲು ಗಂಟ ನಾನು ಕರ್ಕೊಳೋದಿಲ್ಲ, ಹೊಟ್ಟೆಯಲ್ಲಿರೋ ಮಗುನೂ ಸಹ ಹಾಗೆ ವಿದ್ಯಾನು ಆ ಜಾಗದಲ್ಲಿ ನನ್ನ ಮಗಳು ವಿನಂತಿನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಸವಾಲು ಹಾಕಿದ್ದೆಲ್ಲ ನೆನ್ಪು ಮಾಡಿಕೊಂಡು ಕುಡಿದ್ಬಿಡ್ತಾನೆ. ಮತ್ತು ಈ ಕಡೆ ಶಿವರಾಮೇಗೌಡ್ರನ್ನ ಹಾಗೆ ಅವ್ರ ತಮ್ಮನ ತೋರಿಸ್ತಾರೆ. ಆಗ ಭದ್ರನ ಅಜ್ಜಿ ಹೇಳ್ತಾರೆ, ಶಿವರಾಮೇಗೌಡ ನೀನು ಏನು ಯೋಚನೆ ಮಾಡಬೇಡಪ್ಪ, ನಿನ್ನ ಮನೇಲಿ ಈ ಥರ ಇರೋಕ್ಕೆ ಹೋಗಬೇಡ, ನೀನು ಈ ಥರ ಸಪ್ಪಗಿದ್ದರೆ ಹೇಗೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮೌನ ಟೀನ ತೊಗೊಂಬರ್ತಾಳೆ. ರೀ ಟೀ ತೊಗೊಳ್ರಿ, ನೀವೇನಾದರೂ ತಿಂದರೆ ಮನೆಯವರೆಲ್ಲರೂ ತಿಂತಾರೆ, ಮನೆಯಲ್ಲೆಲ್ಲ ಉಪವಾಸ ಇದ್ದಾರೆ ರೀ, ಯಾರೂ ಏನೂ ತಿಂದಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಭದ್ರನ ಅಜ್ಜಿ ಹೇಳ್ತಾಳೆ, ಅವಳು ಮೋಸ ಮಾಡಿ ಹೋದವಳು ನೆಮ್ಮದಿಯಾಗಿದ್ದಾಳೆ, ನೀನು ಏನಾದರೂ ಊಟ ಮಾಡಪ್ಪ ಅಂತ ಹೇಳ್ತಾಳೆ. ಈ ಕಡೆ ಭದ್ರ ಅವ್ರ ಚಿಕ್ಕಪ್ಪ ಹೇಳ್ತಾನೆ, ಅವಳು ಮೋಸ ಮಾಡಿ ಹೋಗಿ ನೆಮ್ಮದಿಯಾಗಿದ್ದಾಳೆ, ಅಣ್ಣನ ಜೈಲಿಗೆ ಕಳಿಸ್ದವ್ರು ಯಾರಂತ ಹುಡ್ಕೋವರೆಗೂ ಒಂದು ಟೆನ್ಷನ್ ಇತ್ತು, ಅವಳು ಸಿಕ್ಕಾದ್ಮೇಲೆ ಇನ್ನೊಂದು ಟೆನ್ಷನು, ಅವಳು ಆರಾಮಾಗೇ ಇರ್ತಾಳೆ, ನಾವ್ಯಾಕೆ ಅವಳಿಗೋಸ್ಕರ ಊಟ ನೀರು ಬಿಟ್ಟು ನೆಮ್ಮದಿ ಹಾಳು ಮಾಡ್ಕೋಬೇಕು, ನಾವೆಲ್ಲ ನೆಮ್ಮದಿಯಾಗಿರೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭದ್ರ ಅಜ್ಜಿ ಹೇಳ್ತಾಳೆ, ಹ್ಞೂ ಕಣೋ ಶಿವರಾಮಗೌಡ, ನೀನು ಈ ಥರ ಇರೋಕೆ ಹೋಗಬೇಡ ಸಪ್ಪಗೆ, ಅವಳು ಹೋದವಳು ಹೋದ್ಲು, ಅವಳು ಆರಾಮಾಗಿದ್ದಾಳೆ, ಅವಳ ಹೆಸ್ರನ್ನ ಇಲ್ಲಿ ಯಾರು ಎತ್ತೋದು ಬೇಡ, ನಾವು ಒಂದು ವಿಷದ ನಾಗರಾವಿಗೆ ಹಾಲನ್ನು ಎರೆದ್ವಿ, ಅದು ವಿಷ ಕಕ್ಕುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವು ಹೇಗೋ ಮಾಡಿ ಅವಳನ್ನ ಮನೆಯಿಂದ ಆಚೆಗೆ ಅಟ್ಟುಬಿಟ್ಟಿದ್ದೀವಿ, ಇನ್ಮೇಲೆ ಅವಳ ವಿಷಯನೇ ನಮಗೆ ಬೇಡ, ಎಲ್ಲರೂ ಖುಷಿಯಾಗಿರೋಣ, ಊಟ ಮಾಡು, ನೀನು ಟೀ ತೊಗೊಳಪ್ಪ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೌನ ಹೇಳ್ತಾಳೆ, ತಗೊಳ್ರಿ ಎಲ್ಲರೂ ಕುಡಿತಾರೆ, ನೀವು ಕುಡಿದ್ರೆ ಅಂತ ಹೇಳಿದಾಗ ಶಿವರಾಮೇಗೌಡ ಹೇಳ್ತಾನೆ, ಹೌದಲ್ವಾ, ನಾವು ಇನ್ಯಾರಿಗೋಸ್ಕರ ನಾವ್ಯಾಕೆ ನಮ್ಮ ನೆಮ್ಮದಿನ ನಾವು ಹಾಳು ಮಾಡ್ಕೋಬೇಕು, ಕೊಡು ಎಲ್ರಿಗೂ ಟೀ ಕೊಡು, ನನಗೂ ಕೊಡು ಅಂತ ಹೇಳಿ ಇಸ್ಕೊಂಡು ಕುಡಿತಾನೆ. ಮತ್ತೊಂದು ಸಲ ಭದ್ರನ ಅಜ್ಜಿ ವಾರ್ನಿಂಗ್ ಮಾಡ್ತಾಳೆ, ನೋಡಿ ಮನೇಲಿ ಯಾರು ಅವಳ ಹೆಸರು ಎತ್ತೋ ಹಾಗಿಲ್ಲ, ಅವಳ ಬಗ್ಗೆ ಯಾರು ಮಾತಾಡೋ ಹಾಗಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಚಿತ್ರ ಹೇಳ್ತಾಳೆ ಈಶ್ವರಿಗೆ, ಏನಮ್ಮ ಇವರೆಲ್ಲ ಮರ್ತುಬಿಟ್ಟು ಸಂತೋಷವಾಗಿರೋ ಮಟ್ಟದಲ್ಲಿದ್ದಾರೆ, ಇವ್ರ ನೆಮ್ಮದಿ ಹಾಳು ಮಾಡೋದು ಹೇಗೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈಶ್ವರಿ ಹೇಳ್ತಾಳೆ, ಇರು ಟೈಮ್ ಬರುತ್ತೆ, ಅವ್ರ ನೆಮ್ಮದಿ ಹೆಂಗೆ ಹಾಳು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಹಾಳು ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ವಿದ್ಯಾ ತಂದೆ ಚೆಲುವ ಒಂದು ಬೋರ್ಡ್ನ ತೊಗೊಂಡು ಒಂದು ಬ್ಯಾಗ್ ತೊಗೊಂಡು ಅರಳಿ ಮರದ ಹತ್ರ ಬಂದು ಆ ಬೋರ್ಡ್ನ ನೆಡ್ತಾನೆ. ಆಮೇಲೆ ಬ್ಯಾಗಲ್ಲಿರೋ ಚಾವಟಿನ ಎತ್ಕೊಂಡು ಅಂಗಿ ಬಿಚ್ಬಿಟ್ಟು ಹೊಡ್ಕೊಳ್ಳೋಕ್ಕೆ ಶುರು ಮಾಡ್ತಾನೆ. ಅಲ್ಲಿರೋ ಊರು ಗೌಡ್ರು ಬಂದ್ಬಿಟ್ಟು, ಯಾಕೋ ಚೆಲುವ ಚಾವಟಿಲಿ ಹೊಡ್ಕೊತಾ ಇದೆಯೋ, ನಿಲ್ಲಿಸು ಅಂತ ಹೇಳಿ ಬೋರ್ಡ್ನ ಓದ್ತಾರೆ. ನನ್ನ ಮಗಳು ವಿದ್ಯಾಳಿಗೆ ನ್ಯಾಯ ಬೇಕು ಅಂತ ಬರೆದಿರುತ್ತೆ. ಓ ಅದಕ್ಕೆ ನೀನು ಚಾವಟಿಲಿ ಹೊಡ್ಕೊತಾ ಇರೋದು ಅಂತ ಹೇಳಿ ಒಬ್ರ ಕೈಲಿ ಏಳ್ಸ್ ಕಳಿಸ್ತಾರೆ. ಆಗ ಅಲ್ಲಿರೋನು ಒಂದು ಹುಡುಗ ಬಂದು ಹೇಳ್ತಾನೆ, ರತ್ನಮ್ಮ ನಿಮ್ಮ ಯಜಮಾನ್ರು ಹಿಂಗೆ ಚಾವಟಿಲಿ ಹೊಡ್ಕೋತಾ ಇದ್ದಾರೆ, ಅರಳಿಕಟ್ಟೆ ಹತ್ರ ಬನ್ನಿ ಅಂತ ಹೇಳ್ತಾರೆ. ಹೌದಾ ಅಂತೇಳಿ ರತ್ನಮ್ಮ ಹಾಗೆ ವಿದ್ಯಾ ಅಜ್ಜಿ ಸರು ಎಲ್ಲರೂ ಗಾಬರಿಯಿಂದ ಚೆಲುವ ಇರೋ ಕಡೆ ಓಡಿ ಬರ್ತಾರೆ. ಈ ಕಡೆ ಮನೆಯಲ್ಲಿ ಶಿವರಾಮೇಗೌಡರು ಅವರೆಲ್ಲ ಟೀ ಕುಡ್ಕೊಂಡು ಇರಬೇಕಾದ್ರೆ ಕ್ವಾಟ್ಲೆ ಅಲ್ಲಿಗೆ ಓಡಿ ಬರ್ತಾನೆ, ಮಾವಯ್ಯ ಮಾವಯ್ಯ ಅಂದ್ಕೊಂಡು. ಆಗ ಯಾಕೆ ಹೋಗಿ ಕೂಗ್ಕೊಂಬರ್ತಾ ಇದೀಯಾ, ಏನಾಯಿತು ಅಂತ ಭದ್ರ ಚಿಕ್ಕಪ್ಪ ಕೇಳಿದಾಗ, ಅದು ಚೆಲುವ ತೋಟದಲ್ಲಿ ಅಂತ ಹೇಳಬೇಕಾದ್ರೆ ಶಿವರಾಮೇಗೌಡರಿಗೆ ಕೋಪ ಬಂದು ಟೀ ಕುಡಿಯೋ ಲೋಟನ ಎತ್ತಿ ಬಿಸಾಕ್ಬಿಡ್ತಾರೆ. ಆಗ ಸಾವಿತ್ರಿ ಹೇಳ್ತಾಳೆ, ಏನಾಯ್ತಂತೆ, ಏನಂತ ಚೆಲುವಂದು ಅಂತ ಕೇಳಿದಾಗ ಆಗ ನಡೆದಿರೋ ಘಟನೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕ್ವಾಟ್ಲೆ ಹೇಳ್ತಾನೆ. ಆಗ ಭದ್ರನಿಗೆ ಕೋಪ ಬರುತ್ತೆ, ಇವ್ರನ್ನ ಸುಮ್ಮನೆ ಬಿಟ್ಟರೆ ಆಗೋದಿಲ್ಲ, ನಾನು ಅದಕ್ಕೆ ಹೇಳ್ತಾ ಇರೋದು, ಅವ್ರನ್ನ ಏನಾರ ಒಂದು ಗತಿ ಕಾಣಿಸ್ಬೇಕು ಅಂತ, ನಾನು ಅವತ್ತೇ ಅವ್ರನ್ನ ಕಡ್ದು ಹಾಕಿದ್ರೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದರೆ ಈಶ್ವರಿ ಚಿತ್ರನಿಗೆ ಹೇಳ್ತಿರ್ತಾಳೆ, ನೋಡ್ದ ನೆಮ್ಮದಿ ಹಾಳಾಗಬೇಕು ಅಂತ ಬಯಸಿದಲ್ಲ, ಅಷ್ಟರಲ್ಲೇ ನೋಡು ಆ ಚೆಲುವ ಒಂದು ಸುದ್ದಿ ಕೊಟ್ಟು ಕಳಿಸಿದಾನೆ ಅಂತ ಹೇಳ್ತಾಳೆ. ಸಾವಿತ್ರಿ ಸಹ ಅವನಿಗಂತೂ ನಮಗೆ ನೆಮ್ಮದಿಯಾಗಿ ಇರೋಕ್ಕೆ ಬಿಡೋದಿಲ್ವಲ್ಲ, ಏನಾರ ಒಂದು ಗತಿ ಕಾಣಿಸ್ತಾ ಇದ್ದಾನೆ, ಏನಣ್ಣ ಈ ವಿಷಯ ಊರವ್ರಿಗೆ ಯಾರಿಗೂ ಗೊತ್ತಾಗಬಾರ್ದಂತ ನೀನು ಅಷ್ಟು ಹೇಳಿ ಕಳಿಸಿದ್ರು ಅವಳು ಈ ಥರ ಮಾಡಿದ್ದಾರೆ, ಇದೆಲ್ಲ ಆ ವಿದ್ಯನ ಕುಮ್ಮಕ್ಕೆ ಅನಿಸುತ್ತೆ ಅಂತ ಹೇಳ್ತಾಳೆ ಚಿತ್ರ. ಅಷ್ಟರಲ್ಲಿ ಈಶ್ವರಿ ಹೇಳ್ತಾಳೆ, ಭಾವ ಅದು ಈ ಮಟ್ಟಕ್ಕೆ ಬಂದಿದೆ ಅಂದರೆ ಅದು ಏನಾಗಿದೆ ಅಂತ ನಾನು ವಿಚಾರಿಸ್ತೀನಿ, ಇರಿ ನಾನು ಬರ್ತೀನಿ ಅಂತ ಹೇಳಿ ಈಶ್ವರಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಭದ್ರನ ಅಜ್ಜಿ ಹೇಳ್ತಾಳೆ, ಅವ್ರ ಸಂಬಂಧ ಬೆಳೆಸ್ಬಾರ್ದಾಗಿತ್ತು, ಸಂಬಂಧ ಬೆಳೆಸಿ ನಾವು ತಪ್ಪು ಮಾಡ್ಕೊಂಡ್ಬಿಟ್ವಿ, ನಮ್ಮ ಮರ್ಯಾದೆ ನಾವು ಕಳ್ಕೊತಾ ಇದ್ದೀವಿ ಅಂತ ಹೇಳಿದಾಗ ಇನ್ನೂ ಭದ್ರನಿಗೆ ತುಂಬ ಕೋಪ ಬರುತ್ತೆ. ಇಲ್ಲ ನಾನು ಸುಮ್ಕೆ ಬಿಡೋದಿಲ್ಲ, ಅಪ್ಪ ಮಗಳನ್ನ ನಾನು ತೆಗೆದುಬಿಡ್ತೀನಿ, ಅವ್ರು ಜೀವಂತವಾಗಿದ್ದರೆ ತಾನೇ ಅವರಿಷ್ಟೆಲ್ಲ ಆಟ ಆಡ್ತಾ ಇರೋದು, ನಮ್ಮ ಅಪ್ಪನ ಮರ್ಯಾದೆ ಕಳೆಯೋಕೆ ನಿಂತಾರಂದರೆ ನಾನು ಸುಮ್ಮನೆ ಬಿಡೋದಿಲ್ಲ, ನಮ್ಮ ಅಪ್ಪನ ಮರ್ಯಾದೆ ಹೋಗಬಾರ್ದು ಅಂತ ಹೇಳ್ತಾನೆ.
ಅಷ್ಟರಲ್ಲಿ ಮಚ್ಚು ತೊಗೊಂಡ್ಬಿಡ್ತಾನೆ. ಆಗ ಭದ್ರನ್ ಚಿಕ್ಕಪ್ಪ ಹೇಳ್ತಾರೆ, ಬೇಡ ಭದ್ರ, ದುಡುಕ್ಬೇಡ, ಸುಮ್ಮನೆ ಇರು, ನೋಡೋಣ ಅದು ಏನಾಗುತ್ತಂತ ಅಂತ ಹೇಳಿದಾಗ, ಇಲ್ಲ ಚಿಕ್ಕಪ್ಪ, ನಾನು ಯಾರ ಮಾತುವೇ ಕೇಳೋದಿಲ್ಲ, ಅಲ್ಲಿ ನಮ್ಮ ಅಪ್ಪನ ಮರ್ಯಾದೆ ಹೋಗ್ತಾ ಇದೆ, ನನಗೆ ನಮ್ಮ ಅಪ್ಪನ ಮರ್ಯಾದೆ ಮುಖ್ಯ ಅಂತ ಕೋಪದಲ್ಲಿ ಇರ್ತಾನೆ. ಈಶ್ವರಿ ಹೇಳ್ತಾಳೆ, ಇರಿ ಒಂದು ನಿಮಿಷ, ನೀವು ಟೆನ್ಷನ್ ತೊಗೋಬೇಡಿ, ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅರಳಿಕಟ್ಟೆ ಹತ್ರ ಚೆಲುವ ಚಾವಟಿಲಿ ಹೊಡ್ಕೋಬೇಕಾದ್ರೆ ಅಲ್ಲಿಗೆ ಫ್ಯಾಮಿಲಿ ಸಮೇತ ಬರ್ತಾರೆ. ವಿದ್ಯೆ ಹೇಳ್ತಾಳೆ, ಅಪ್ಪ ಯಾಕೆ ಹಾಗೆ ಹೊಡ್ಕೊತ ಇದೀಯಪ್ಪ, ಬಿಟ್ಬಿಡಪ್ಪ, ನಿನಗೆ ನೋವಾಗುತ್ತೆ ಅಂತ ಹೇಳಿದಾಗ, ಇಲ್ಲ ನಾನು ಹೊಡ್ಕೊಂತೀನಿ, ನಿನಗೆ ನ್ಯಾಯ ಕೊಡಿಸೋವರೆಗೂ ನನಗೆ ನೆಮ್ಮದಿ ಇಲ್ಲ, ನಿನಗೆ ನ್ಯಾಯ ಸಿಗಲೇಬೇಕು ಅಂತ ಅವ್ರ ತಂದೆ ಹೇಳ್ತಾರೆ. ಅಪ್ಪ ನೀನು ಹೊಡೆಯೋದು ನಿಲ್ಲಿಸಪ್ಪ, ನನಗೋಸ್ಕರ ಯಾಕೆ ನೀನು ಇಷ್ಟು ಹೊಡ್ಕೋತೀಯ, ನನ್ನ ಹಣೆ ಬರದಲ್ಲಿ ಇದ್ದದ್ದಾಗುತ್ತೆ ಬಿಡಪ್ಪ, ನೀನು ಯಾಕೆ ಚಿಂತೆ ಮಾಡ್ತೀಯ, ಬಿಟ್ಬಿಡು ನೀನು ಹೊಡ್ಕೊಳ್ಳೋದು ಅಂತ ಎಷ್ಟು ಗೋಗರ್ಕೊಂಡ್ರು ಚೆಲುವ ಕೇಳೋದಿಲ್ಲ. ನೀನು ಸೈಡಿಗೆ ಹೋಗಿ ಮಗಳೇ, ನೀನು ನ್ಯಾಯ ಸಿಗೋವರೆಗೂ ನಾನು ಹೊಡ್ಕೊಳ್ಳೋದು ಬಿಡೋದಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಊರ್ಗೌಡ್ರನ್ನ ತೋರಿಸ್ತಾರೆ. ಬಿಡೋ ಚೆಲುವ, ಯಾಕೆ ಹಿಂಗೆ ಚಾವಟಿಲಿ ಹೊಡ್ಕೋತಾ ಇದೆಯಾ ಅಂತ ಹೇಳಿದಾಗ ಅಲ್ಲಿ ನಿಲ್ಲಿಸಿ ಚೆಲುವ ಹೇಳ್ತಾನೆ, ಸ್ವಾಮಿ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನಿಮಗೆ ಗೊತ್ತಿದೆ, ದೊಡ್ಡ ಮನೇಲಿ ಗಲಾಟೆ ಆಗಿರೋದು ಎಲ್ರಿಗೂ ಗೊತ್ತಿಲ್ಲದ್ದೇನೂ ಇಲ್ಲ, ಆದ್ರೂ ತಪ್ಪು ನನ್ನ ಮಗಳು ಮಾಡಿದಾಳೆ ಇಲ್ಲ ಅಂತನಲ್ಲ, ಅವಳು ಯಾಕೆ ಮಾಡಿದ್ಲು ಏನಿಲ್ಲ ಅಂತ ಕೇಳಬೇಕಲ್ವಾ, ಒಂದು ಪಕ್ಷ ಕೇಳಿ ತಾನೇ ಶಿಕ್ಷೆ ಕೊಡಬೇಕು. ಆ ಮದುವೆ ಆಗಿರೋ ಹೆಣ್ಮಗಳನ್ನ ಹಿಂಗೆ ಹಟ್ಟಿಯಿಂದ ಓಡಿಸ್ಬಿಟ್ರೆ ಅವಳ ಜೀವನ ಹಾಳಾಗೋದಿಲ್ವಾ, ಮದುವೆ ಅಂದ್ರೇನು ಮಕ್ಕಳಾಟ್ವಾ ಅಂತ ಕೇಳ್ಕೊತಾನೆ. ಅಷ್ಟರಲ್ಲಿ ಅಲ್ಲಿರೋರು ಹೇಳ್ತಾರೆ, ಚೆಲುವ ಹೇಳೋದು ಕರೆಕ್ಟಾಗಿದೆ, ಗೌಡ್ರನ್ನ ಬರಕ್ಕೇಳಿ ಮಾತಾಡೋಣ, ಈಗ ಕೊಲೆ ಮಾಡಿದವನಿಗೆ ಒಂದು ಲಾಸ್ಟಲ್ಲಿ ಒಂದು ಕ್ವಶನ್ ಆದರೂ ಕೇಳ್ತಾರೆ, ಏನಪ್ಪ ನಿನ್ನ ಆಸೆ ಅಂತ ಕೇಳೇ ಅಲ್ವಾ ಮುಂದೆ ಅವನಿಗೆ ಏನೇ ಆಗಲಿ ಶಿಕ್ಷೆ ಕೊಡೋದು, ಆ ಥರ ಹಟ್ಟಿಯಿಂದ ಹೆಣ್ಮಗಳನ್ನ ಓಡಿಸ್ಬಿಟ್ರೆ ಅವಳ ಜೀವನ ಹೇಗೆ ಅಂತ ಅಲ್ಲಿ ಮಾತಾಡ್ಕೊತಾರೆ. ಆಗ ಊರ್ಗೌಡ್ರು ಹೇಳ್ತಾರೆ, ಸರಿಯಪ್ಪ ನೀನು ಹೇಳಿದ್ದು ಕರೆಕ್ಟಾಗೈತೆ, ನಮಗೆ ಸ್ವಲ್ಪ ಸಮಯ ಕೊಡು, ನಾವು ಮಾತಾಡ್ಕೋತೀವಿ ಅಂತ ಹೇಳ್ತಾರೆ. ಆಗ ಚೆಲುವ ಮತ್ತೆ ಹೊಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ನಿಲ್ಲಿಸು ಚೆಲುವ, ಮಾತಾಡೋಣಂತೆ ಅಂತ ಹೇಳಿದಾಗ, ಇಲ್ಲ ಗೌಡ್ರೆ, ನೀವು ನ್ಯಾಯ ನನ್ನ ಮಗಳಿಗೆ ಕೊಡಿಸೋವರೆಗೂ ನಾನು ಹೊಡ್ಕೊಳ್ಳೋದು ನಿಲ್ಲಿಸೋದು ಇಲ್ಲ, ಒಂದು ತುತ್ತು ಅನ್ನನೂ ತಿನ್ನೋದಿಲ್ಲ, ನೀರು ಸಹ ಕುಡಿಯೋದಿಲ್ಲ ಅಂತ ಹೇಳ್ತಾನೆ. ಸರಿಯಪ್ಪ ನಾವು ಬರ್ತೀವಿ ತಗೋ ಅಂತ ಗೌಡ್ರು ಅಲ್ಲಿಂದ ಹೋಗ್ತಾರೆ ಅಧ್ಯಕ್ಷರನ್ನ ಕರ್ಕೊಂಡು. ಈ ಕಡೆ ಎಷ್ಟು ಬೇಡ್ಕೊಂಡ್ರು ವಿದ್ಯಾ ಆತ ಒಡ್ಸ್ಕೊಳ್ಳೋದು ನಿಲ್ಲೋದಿಲ್ಲ. ಅಪ್ಪ ನಿನಗೆ ನೋವಾಗುತ್ತೆ ಬಿಡಪ್ಪ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಮನಸ್ಸಿಗಾಗಿರೋ ಗಾಯದ್ಕಿನ್ನ ಈ ಮೈಗಾಗಿರೋ ಗಾಯ ಎಷ್ಟೋ ವಾಸಿ ಬಿಡು ಮಗಳೇ, ನೀನು ದೂರ ಸರಿ ಅಂತ ಹೇಳ್ತಾನೆ ಚೆಲುವ. ಈ ಕಡೆ ಈಶ್ವರಿ ಒಬ್ರನ್ನ ಕೇಳ್ತಾಳೆ, ಏನಾಯಿತು ಅಲ್ಲಿ, ಏನು ನಡೀತಾ ಇದೆ ಅರಳಿಕಟ್ಟೆ ಹತ್ರ ಅಂತ ಕೇಳಿದಾಗ ಅವನು ಅಲ್ಲಿ ನಡೆದಿರೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ. ಆಗ ಈಶ್ವರಿ ಮನಸ್ಸೊಳಗೆ ಅನ್ಕೊಂತಾಳೆ, ಏ ಚೆಲುವ, ನೀನು ಈ ಮಟ್ಟಕ್ಕೆ ಬೆಳೆದಿದೀಯಾ, ನೀನಾಗಿ ನೀನು ಬಂದಿದೀಯಾ, ಇದಕ್ಕೆ ಹೇಗೆ ತುಪ್ಪ ಸುರಿದು ಇನ್ನೂ ಸ್ವಲ್ಪ ಗಾಯ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ, ನಾನು ಇಷ್ಟಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ಭದ್ರ ಕೊಲೆ ಮಾಡಬೇಕಂತ ಮಚ್ಚನ ಹಿಡ್ಕೊಂಡು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಕ್ವಾಟ್ಲೆ ಹಾಗೆ ಅವ್ರ ಚಿಕ್ಕಪ್ಪ ಓಡ್ ಬಂದು ತಡೀತಾರೆ. ಭದ್ರ ಆವೇಶದಲ್ಲಿ ಏನೇನೋ ಮಾಡೋಕೆ ಹೋಗಬೇಡ, ಸುಮ್ಮನೆ ಇರು, ತಾಳ್ಮೆಯಿಂದ ಇರು, ನಿನ್ಕಿನ್ನ ಜಾಸ್ತಿ ಕೋಪ ನನಗೈತೆ, ಆದರೂ ನಾನು ತಾಳ್ಮೆಯಿಂದ ಇಲ್ವಾ, ಅವಳನ್ನ ಏನಾದರೂ ಒಂದು ಗತಿ ಕಾಣಿಸೋಣಂತೆ, ಈಗ ಸುಮ್ಮನೆ ಬಾ ನಡಿ ಒಳಕ್ಕೆ, ಕೋಪದ ಕೈಗೆ ಬುದ್ಧಿ ಕೊಡಬೇಡ ಅಂತ ಅವನ್ನ ಸಮಾಧಾನ ಮಾಡಿಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.